ನೀರು ಮೇಲೆ ಪ್ರೀತಿ ಬಂದಾಗಿನಿಂದ ಸರಿಯಾಗಿ ಕಾನ ಸೇರ್ತಾ ಇಲ್ಲ, ಸರಿಯಾಗಿದ್ದೇನು ಬರ್ತಾ ಇಲ್ಲ. ನಮ್ದಕ್ಕೆ ಈ ಬಡವಂದು ಮೇಲೆ ಕಣ್ಣು ಬಿಟ್ಟು ಆ ಚೆನ್ನಿ ನಮ್ಗೆ ಸಿಗುವಂಗೆ ಮಾಡು. ಚೆನ್ನಿ ಚೆನ್ನಿ,
ಓ ಕಾಸಿಂ, ಏನ್ಲ ಮನೆವರೆಗೂ ಹುಡಿಕೊಂಬಂದ್ಬಿಟ್ಟಿದ್ಯಾ? ಏನ್ಲ ಸಮಾಚಾರ?
ಏನ್ ಮಾಡೋದು ಚೆನ್ನಿ, ಮಲಗಿದ್ರು ನಿಂದೆ ಚಿಂತೆ, ಕಣ್ಣು ಬಿಟ್ರು ನಿಂದೆ ಜ್ಞಾನ. ತುಂಬ ಆಸೆ ಆಗ್ಬಿಟ್ಟು ಮನೆ ಹತ್ರನೇ ಹುಡ್ಕೊಂಡು ಬಂದ್ಬಿಟ್ಟೆ.
ಮಲಗಿದ್ರು ನಂದೇ ಯೋಚನೆ, ಕಣ್ಬಿಟ್ರು ನಂದೇ ಯೋಚನೆ, ಉಣ್ತಾ ಇರುವಾಗ್ಲೂ ನಂದೇ ಯೋಚನೆ,
ಕಣ್ಣು ಬಿಟ್ರು ನಿಂದೆ ಯೋಚನೆ, ಎಲ್ಲ ಯಾವಾಗಲೂ ನಿಂದೆ ಯೋಚನೆ.
ಬೆಳಗ್ಗೆ ಇದಕ್ಕೆ ಹೋಗುವಾಗ
ಅದಕ್ಕೋಗಿದ್ದ.
ಅದಕ್ಕೆ ಏನ್ ಮಾಡ್ಬೇಕು ಅಂದ್ರೆ, ನಿನಗೆ ನನ್ ಮೇಲೆ ಪ್ರೀತಿ ಜಾಸ್ತಿ ಆಗ್ಬಿಟ್ಟಿದೆ ಅನ್ನೋ.
ಹೌದು
ನನಗೂ ಅಷ್ಟೇ ಕಣೋ, ನಿನ್ ಮೇಲೆ ಪ್ರೀತಿ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ಬಿಟ್ಟಿದೆ. ನೀನಿರೋದೇ ನನಗೋಸ್ಕರ, ನಾನಿರೋದೇ ನಿನಗೋಸ್ಕರ.
ಚೆನ್ನಿ, ನಿಮ್ದು ಮೇಲೆ ನಮ್ದು ಪ್ರಾಣನೇ ಇಟ್ಟಿದ್ದೇವೆ.
ನಮ್ದ್ರ ಮೇಲೆ?
ನಿಮ್ಗಾಗಿ ಏನ್ ಬೇಕಾದ್ರೂ ಮಾಡ್ತಾವು.
ಹೌದಾ?
ಹೌದು.
ಎಲ್ಲಿ ಒಂದ್ 10 ಕೆಜಿ ದಪ್ಪಾಗು ನೋಡ್ತೀನಿ.
ಹ್ಞೂ ಚೆನ್ನಿ, ನೀವು ಯಾವತ್ತಿದ್ರು ನನ್ನವಳೆ.
ಆ ಅಯ್ಯಪ್ಪ ಶಿವ, ನೋಡ್ದ 5 ಗಂಟೆ ನೋಡ್ದಲ್ಲ ಚಾನ್ಸ ನೀನು.
ಮೈನ ಮೈನ ಮುಟ್ಲೆ ಮುಟ್ಲೆ ನಿನ್ನ ಮೈನ, ಹಾ ಮೈನ ಮೈನ ಮುಟ್ಲೆ ಮುಟ್ಲೆ ನಿನ್ನ ಮೈನ. ಕಿನ್ನರಿ ಕಿನ್ನರಿ ರತ್ನ ಮಂಜರಿ, ಮುಟ್ಟದೆ ತೋರ್ತಿಯ ಚಿತ್ರಮಂಜರಿ. ಬಾಚುವೆ ಬಾಚುವೆ ಎಲ್ಲ ಮೈಸಿರಿ, ಬಾರಿಸಿ ತೋರಿಸು ಪ್ರೇಮ ಕಿಂದರಿ. ಮೈನ ಮೈನ ಮುಟ್ಲೆ ಮುಟ್ಲೆ ನಿನ್ನ ಮೈನ, ಹೈ ಮೈನ ಮೈನ ಮುಟ್ಲೆ ಮುಟ್ಲೆ ನಿನ್ನ ಮೈನ.
ಈ ಸೊಂಟದಲ್ಲಿ ಡಾಬು, ಅದ್ರ ಮಧ್ಯದಲ್ಲಿ ಗ್ಲೋಬು, ಈ ಗ್ಲೋಬು ಸುತ್ತ ಸುತ್ತಿ ಹಾಡೋದೇ ನನ್ನ ಜಾಬು. ಈಗೋ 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 ಜೇಬು ತುಂಬ್ಸೆ ಮೈನಾ.
ಬೇಕಾದ್ದು ಕೇಳು ಲಕ್ಷ, ನಿನ್ನಿಂದ ವಂಶ ವೃಕ್ಷ, ನೀ ಸಿಕ್ರೆ ಒಂದು ಪಕ್ಷ, ಊರ್ ತುಂಬ ಪ್ರೇಮ ಪಕ್ಷ. ಅಗೋ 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 ಓಡು ತುಂಬಿದ ಕೈನ.
ಮೈಗೆ ಬಟ್ಟೆ ಇದೆ, ಮನಸ್ಸು ಮಾತ್ರ ಬೆತ್ತಲಿದೆ.
ಮೈ ಮನಸ್ಸು ಬೇರೆ ಇಲ್ಲ, ತಿಳಿದುಕೊಂಡ್ರೆ ಎಷ್ಟೋ ಇದೆ.
ಹಂಗು ಹಿಂಗು ತಕಿಟ ತದಿಮಿಯ.
ಮೈನ ಮುಟ್ಟ ಬ್ಯಾಡ ನನ್ನ ಮೈನ.
ಹೈ ಮೈನಾ ಮೈನಾ, ಕಟ್ಲೆ ಕಟ್ಲೆ ಬಿಲ್ಲು ಬಾಣ.
ಮೈನಾ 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 ಮೈನಾ. ಈ ಪ್ರಾಯ ಒಂದು ಮೋಡಿ, ಅಲ್ಲಿ ಮಾಯ ಮಂತ್ರ ಮಾಡಿ, ಅಡಿಪಾಯವನ್ನು ಹೂಡಿ, ಸೊಬನೆ ಪದ ಹಾಡಿ, ತಕೋ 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 ಆಸೆ ತುಂಬಿದ್ ಮೈನಾ.
ಈ ಅಂದ ಎತ್ತಿನ ಗಾಡಿ ಸವಾರಿ ದಿನ ಮಾಡಿ, ಎಲ್ಲಂದ್ರೆ ಅಲ್ಲಿ ಓಡಿ, ಎಲ್ಲ ಕೂಡಿ ಕಳೆದು ಕೂಡಿ, ಇಕೋ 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 ಮನಸ್ಸಿನ ಒಳಗೆ ಕೈನಾ.
ಗಂಡಿನ ಪ್ರೀತಿ ಇದು ಹುಂಡಿಯ ಕಾಸಿನಂತೆ,
ಹೆಣ್ಣಿನ ಪ್ರೀತಿ ಇದು ಹಣ್ಣಿನ ಬೀಜದಂತೆ.
ಕೊಗೊ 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 ಕೂಗೆಯೋ ಮೈನಾ.
ಹೇ ಹೇ ಮೈನಾ ಮೈನಾ, ಮುಟ್ಲೆ ಮುಟ್ಲೆ ನಿನ್ನ ಮೈನಾ ಮೈನಾ ಮೈನಾ, ಮುಟ್ಲೆ ಮುಟ್ಲೆ ನಿನ್ನ ಮೈನಾ. ಕಿನ್ನರಿ ಕಿನ್ನರಿ ರತ್ನ ಮಂಜರಿ, ಮುಟ್ಟದೆ ತೋರ್ತಿಯ ಚಿತ್ರಮಂಜರಿ.
ಬಾಚುವೆ ಬಾಚುವೆ ಎಲ್ಲ ಮೈಸರಿ, ಬಾರಿಸಿ ತೋರಿಸು ಪ್ರೇಮ ಕಿಂದರಿ.
ಹಾ ಅಬ್ಬ
ಮೈನಾ ಮೈನಾ ಮುಟ್ಲೆ ಮುಟ್ಲೆ ನಿನ್ನ ಮೈನಾ.
ಅಮ್ಮ ಹೈ ಆಹಾ ಅಲಲೆ.
ಮೈನಾ ಮೈನಾ ಮುಟ್ಲೆ ಮುಟ್ಲೆ ನಿನ್ನ ಮೈನಾ.
ಹೇ.
ಬಾಲ ಇಲ್ಲಿ, ಬಾಲ ಇಲ್ಲಿ. ಲೋ, ಹೆಣ್ಮಕ್ಳದು ಬ್ಯಾಕು ಅಂದ್ರೆ ಅಷ್ಟಿಷ್ಟ ನಿಂಗೆ? ಹಾಕೊಂಡು ಉಜ್ಜಿದ್ದೆ ಉಜ್ಜಿದ್ದು ಉಜ್ಜಿದ್ದೆ ಉಜ್ಜಿದ್ದು. ನಾಳೆ ಫೇಸ್ಬುಕ್ ಹಾಕ್ತೀನಿ ನೋಡ್ಕ ಎಷ್ಟ್ ಸತಿ ಉಜ್ಜಿದೀಯ ಅಂತ.
ನೀವು ಉಜ್ಜಿಸ್ಕೊಂಡಿದ್ಕಲ್ವ ಉಜ್ಜಿದ್ದು.
ಅಯ್ಯೋ ಚಾಮುಂಡೇಶ್ವರಿ ಬಪ್ಪ ಆಯ್ತು.